ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ friends. Welcome back to my channel friends. Please support ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ ಇಷ್ಟ ಆದರೆ ನಿಮಗೆ ವಿಡಿಯೋ. ಇದು ಸಂಡೇ ಲಾಗ್ ಆಗಿರುತ್ತೆ, ಬಟ್ ವೀಕ್ಲಿ ಒನ್ ಟೈಮ್ ನಾನು ಮೆಟ್ಲುಗಳ್ನೆಲ್ಲ ಫುಲ್ ಮೇಲಿಂದ ತೊಳ್ಕೊಂಬಂದ್ಬಿಡ್ತೀನಿ. ಯಾಕಂದರೆ ಡೈಲಿ ತೊಳೆಯೋದಕ್ಕೆ ಟೈಮ್ ಇರಲ್ಲ, ಹಾಗಾಗಿ ವಾರಕ್ಕೊಂದ್ಸರಿ ಈ ಥರ ಎಲ್ಲ ಫುಲ್ ಮೆಟ್ಟಲೆಲ್ಲ ತೊಳ್ಕೊಬಂದುಬಿಟ್ರೆ ನೀಟಾಗಿರುತ್ತೆ ಅಂತ. ಈಗಂತೂ ಫುಲ್ಲು ಧೂಳಲ್ವ, ಯಾಕಂದರೆ ಫುಲ್ಲು ಬೇಸಿಗೆ, ಹಂಗಾಗಿ ಸಿಕ್ಕಾಪಟ್ಟೆ ಧೂಳಿರುತ್ತೆ. ಯಾಕಂದರೆ ಮಳೆ ಇರಲ್ಲ, ಏನಿಲ್ಲ, ಮಣ್ಣೆಲ್ಲ ಒಂಥರ ಸ್ವಲ್ಪ ಗಾಳಿ ಬಂದರೆ ಸಾಕು ಎಲ್ಲ ಫುಲ್ಲು ಮಣ್ಣೆಲ್ಲ ಬಂದು ತುಂಬ್ಕೊಂಡು ತುಂಬಿರುತ್ತೆ ಫುಲ್ಲು. ಒಂದು ದಿನ ತೊಳೆದು ನೆಕ್ಸ್ಟ್ ಡೇ ಹೋಗಿ ನೋಡಿದ್ರೆ ಮತ್ತೆ ಅಷ್ಟೇ ಧೂಳಿರುತ್ತೆ. ಹಾಗಂತ ಡೈಲಿ ತೊಳೆಯೋಕ್ಕಾಗಲ್ಲಲ್ಲ ಫ್ರೆಂಡ್ಸ್ ಮೆಟ್ಲುಗಳ್ನೆಲ್ಲ, ವಾರಕ್ಕೊಂದ್ಸರಿ ತೊಳ್ಕೊಂಬಿಡ್ತೀನಿ. ಹಂಗಾಗಿ ಇವತ್ತು ಫಸ್ಟೆಲ್ಲ ಮೆಟ್ಲುಗಳೆಲ್ಲ ತೊಳ್ಕೊಂಡು ಆಚೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ, ಆಮೇಲೆ ಬೇಕಿದ್ದರೆ ಕೆಲಸಗಳು ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಆಚೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಅದು ನಾವು ಸ್ವಲ್ಪ ಪಕ್ಕದಲ್ಲಿ ತುಂಬ ಗಿಡಗಳೆಲ್ಲ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿತ್ತು, ಅದೆಲ್ಲನೂ ಒಣಗೋಗಿತ್ತು. ಹಾಗಾಗಿ ಅದಕ್ಕೆಲ್ಲ ಸ್ವಲ್ಪ ಬೆಂಕಿ ಇಟ್ಟಿದ್ವಿ, ಡಸ್ಟಿಗೆಲ್ಲ ವೇಸ್ಟೆಲ್ಲ ಇದು ಮಾಡಿಬಿಟ್ಟು ಸ್ವಲ್ಪ ಬೆಂಕಿ ಇಟ್ಟು ಅದೆಲ್ಲ ವೇಸ್ಟೆಲ್ಲ ಇದಾದಮೇಲೆ ಅದೆಲ್ಲ ಇದಾಗಿರುತ್ತಲ್ಲ, ಗಾಳಿಯೆಲ್ಲ ಗಾಳಿಗೆಲ್ಲ ಎಲ್ಲ ಒಳಗಡೆನೇ ಬಂದಿರುತ್ತೆ ಅದು. ಅದಕ್ಕೆ ಅದನ್ನೆಲ್ಲನೂ ಕ್ಲೀನಾಗಿ ಫಸ್ಟ್ ತೊಳೆದು ಬಿಡೋಣ ಅಂತ ಹೇಳ್ಬಿಟ್ಟು, ಇನ್ನೇನು ಮತ್ತೆ ಸ್ವಲ್ಪ ಮದುವೆಗೆ ಬೇರೆ ಹೋಗಬೇಕಿತ್ತು, ಹಾಗಾಗಿ ಫಸ್ಟ್ ಬೇಗ ಬೇಗ ಕೆಲಸ ಮುಗಿಸಿ ಸಂಜೆ ಮದುವೆಗೆ ಹೋಗಬೇಕು. ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡಿ ಮದುವೆಗೆ ಹೋಗಿ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಎಲ್ಲನೂ ಕೆಲಸ ಮಾಡ್ಕೊತಾ ಇದ್ದೆ. ಅದಕ್ಕೆ ಫಸ್ಟು ಈಚೆ ಎಲ್ಲ ತೊಳೆದ್ಬಿಟ್ರೆ ಆಮೇಲೆ ಸಮಾಧಾನ ಆಗುತ್ತೆ ಅಂತ ಹೇಳ್ಬಿಟ್ಟು ಈಚೆ ಎಲ್ಲ ತೊಳೆದು ಆಮೇಲೆ ನೋಡಿ ಎಲ್ಲ ನೀಟಾಗಿ ತೊಳ್ಕೊಂಡು ಬಂದಿದ್ದೀವಿ. ತೊಳ್ಕೊಂಡು ಬಂದು ನೋಡಿ ಫ್ರೆಂಡ್ಸ್, ಪುಟ್ಟದಾಗಿ ರಂಗೋಲಿ ಬಿಟ್ಟಿದ್ದೀನಿ, ಹೇಗಿದೆ ಅಂತ ಹೇಳಿ. ಆಲ್ಮೋಸ್ಟ್ ಎಲ್ಲರೂ ಬಿಟ್ಟಿರ್ತೀರ, ಇದು ಎಲ್ರಿಗೂ ಗೊತ್ತಿರುತ್ತೆ. ಸುಮ್ಮನೆ ನೋಡಿ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ ಪುಟ್ಟದಾಗಿ ಬಿಟ್ಟೆ ಅಷ್ಟೇ ರಂಗೋಲೆ. ರಂಗೋಲೆ ಎಲ್ಲ ಬಿಟ್ಬಿಟ್ಟು ಇನ್ನೂ ತುಂಬ ಕೆಲಸ ಇದೆ ಫ್ರೆಂಡ್ಸ್. ಕೆಲಸ ಎಲ್ಲ ಮುಗಿಸಿ ಟಿಫನ್ ಚಿತ್ರಾನ್ನ ಮಾಡಿದ್ದೆ, ಅದನ್ನೆಲ್ಲ ಏನು ತೋರಿಸಿಲ್ಲ ನಾನು. ನೋಡಿ ರಂಗೋಲಿ ಬಿಟ್ಬಿಟ್ಟು ನೋಡಿ ನಮ್ಮ ಮನೆ ಹತ್ರ ಮ ಹೊಂಗೆ ಎಲೆ ಇತ್ತಲ್ಲ, ಅದೆಲ್ಲ ಉದುರೋಗಿತ್ತು. ಅದಕ್ಕೆ ಅದು ಎಲ್ಲ ಇತ್ತು ಅಂದ್ಬಿಟ್ಟೆ ಬೆಂಕಿ ಇಟ್ಟಿದ್ದು ವೇಸ್ಟಿಗೆ. ನೋಡಿ ಎಲೆ ಎಲ್ಲ ಉದುರೋಗಿ ಆಲೆ ಎಷ್ಟು ಚೆನ್ನಾಗಿ ಚಿಗುರಿದೆ ನೋಡಿ. ಇನ್ನೂ ಒಂದು ಫಿಫ್ಟೀನ್ ಡೇಸು ಆಗಿಲ್ಲ, ಅಷ್ಟು ಚೆನ್ನಾಗಿ ಚಿಗುರಿದೆ ಎಲೆ ಎಲ್ಲ. ಅಲ್ಲಿ ಅಷ್ಟೊತ್ತಿಗೆ ಬಂದು ಎಲ್ಲ ಕೆಲಸ ಎಲ್ಲ ಮುಗಿಸಿದ್ದಾದಮೇಲೆ ನಮ್ಮ ಮನೆಯವ್ರು ಸ್ವಲ್ಪ ಪೂಜೆ ಮಾಡಿದ್ರು ದೇವರಿಗೆ. ನೋಡಿ ಎಲ್ಲ ಕೆಲಸ ಎಲ್ಲ ಮುಗಿಸಿದ್ದಾಯಿತು, ದೇವ್ರಿಗೆ ಪೂಜೆ ಮಾಡಿ ಆಮೇಲೆ ತಿಂಡಿ ತಿಂದ್ಬಿಟ್ಟು ಇನ್ನೂ ಕೆಲಸ ಇತ್ತು ಫ್ರೆಂಡ್ಸ್. ನೋಡಿ ದೇವರಿಗೆಲ್ಲ ಪೂಜೆ ಮಾಡಿದ್ದಾಗಿತ್ತು. ದೇವರಿಗೆಲ್ಲ ಪೂಜೆ ಮಾಡಿದ್ದಾದಮೇಲೆ ತಿಂಡಿ ತಿಂದ್ವಿ. ನಾನು, ನಮ್ಮ ಮನೆಯವರು, ನನ್ನ ಮಗ ಮೂರು ಜನ ತಿಂಡಿ ತಿಂದು ಹಿಂಗೆ ಮಾಮೂಲಿ ಮತ್ತೆ ಕೆಲಸಗಳಿರುತ್ತಲ್ವ, ನಾಲ್ಕು ಗಂಟೆಗೆ ಮದುವೆಗೆ ಹೋಗಬೇಕಿತ್ತು. ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ದೇವರಿಗೆಲ್ಲ ಪೂಜೆ ಮಾಡಿ ಸ್ವಲ್ಪ ಬಟ್ಟೆ ಎಲ್ಲ ಇತ್ತು ವಾಷಿಂಗ್ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ತಿಂಡಿ ಎಲ್ಲ ತಿಂದು ನೋಡಿ ಬಟ್ಟೆ ವಾಷಿಂಗ್ ಹಾಕೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಆಲ್ಮೋ ಆಲೇ ಬಟ್ಟೆ ವಾಷಿಂಗ್ ಹಾಕಿ ವಾಷಿಂಗ್ ಮಿಷಿನ್ ಒಳಗೆ ಹಾಕಿದ್ದೆ, ಬಟ್ ಅದು ಜಾಸ್ತಿ ಆಯಿತಾ ಇಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡಿದೆ ಅಷ್ಟೇ. ಅದೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಇವಾಗ ಆನ್ ಮಾಡಿಬಿಟ್ಟು ವಾಷಿಂಗ್ ಬಟ್ಟೆ ಅದ್ರ ಪಾಡ್ಗೆ ಅದು ವಾಶ್ ಆಗ್ತಾಯಿರುತ್ತೆ, ನಾವು ಬೇರೆ ಕೆಲಸ ಮಾಡ್ಕೋಬೋದಲ್ವಾ.
ಹಾಗಾಗಿ ಫಸ್ಟು ಬಟ್ಟೆ ವಾಷಿಂಗ್ ಹಾಕ್ತಾಯಿದ್ದೀನಿ. ಬಟ್ಟೆ ವಾಷಿಂಗ್ ಹಾಕ್ಬಿಟ್ಟು ಆಮೇಲೆ ಮದುವೆಗೆ ರೆಡಿ ಆಗೋಣ, ಅಷ್ಟೊತ್ತಿಗೆಲ್ಲ ವಾಶ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು. ನೋಡಿ, ಇದು ನಮ್ಮದು ಆಟೋಮೆಟಿಕ್ ಫ್ರೆಂಡ್ಸ್, ಹಾಗೆ ಅದು ಸುಮ್ಮನೆ ಪ್ರೆಸ್ ಮಾಡೋದಷ್ಟೇ, ಟಚ್ ಸ್ಕ್ರೀನ್ ಥರ ಮಾಮೂಲಿ ಮೊಬೈಲಲ್ಲಿ ನಾವು ಯಾವ ಥರ ಆಪ್ರೇಟ್ ಮಾಡ್ತೀವೋ ಅದೇ ಥರನೇ ಇದೂ. ಸುಮ್ಮನೆ ಟಚ್ ಮಾಡೋದಷ್ಟೇ ಅದನ್ನು. ಅದೆಲ್ಲ ಅದಾಗಿ ವಾಷಿಂಗ್ ಮಿಷಿನ್ ಆನ್ ಮಾಡಿದೆ. ಆನ್ ಮಾಡಿಬಿಟ್ಟು ಲಿಕ್ವಿಡ್ ಹಾಕ್ತಾಯಿದ್ದೀನಿ. ಇವಾಗ ನಾನು ಏರಿಯಲ್ ಯೂಸ್ ಮಾಡ್ತೀನಿ ಫ್ರೆಂಡ್ಸ್ ಲಿಕ್ವಿಡು. ಬಟ್ ಏರಿಯಲ್ ಅಂತಲೇ ಏನಿಲ್ಲ, ಏರಿಯಲ್ ಸ್ಮೆಲ್ ಚೆನ್ನಾಗಿರುತ್ತಲ್ವ, ಬಟ್ಟೆನೂ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಏರಿಯಲ್ ಜಾಸ್ತಿ ಯೂಸ್ ಮಾಡ್ತೀನಿ. ಏರಿಯಲ್ಲು, ರಿನ್ನು, ಎಕ್ಸ್ ಸರ್ಫ್ ಎಕ್ಸೆಲ್ ಎಲ್ಲವೂ ಚೆನ್ನಾಗಿರುತ್ತೆ, ಬಟ್ ಏರಿಯಲ್ಲು ಸ್ಮೆಲ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನೇ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಅಲ್ಲಿ ಬ ಒಟ್ಟು ಬಟ್ಟೆ ಎಲ್ಲ ವಾಷಿಂಗ್ ಆಗಿ ಬಟ್ಟೆ ವಾಷಿಂಗ್ ಆಗ್ತಿರೋದು. ಬಟ್ಟೆ what washing ಆಗೋಷ್ಟೊತ್ತಿಗೆ ನಾವು ಸ್ವಲ್ಪ ರೆಡಿ ಆಗಿಬಿಡೋಣ ಮದುವೆಗೆ ಅಂತೇಳ್ಬಿಟ್ಟು ಮದುವೆಗೆ ರೆಡಿಯಾಗಿ ಮದುವೆಗೆ ಹೊರಟ್ವಿ. ನೋಡಿ, ಇವಾಗ ಮದುವೆಗೆ ಬಂದಿದ್ದೀವಿ ಫ್ರೆಂಡ್ಸ್. ಇನ್ನೂ ಯಾರು ಬಂದಿರಲಿಲ್ಲ ಚೌಲ್ಟ್ರಿಗೆ, ಅಂದರೆ ಮೇಕಪ್ಗೆ ಒಪ್ಕೊಂಡಿದ್ರು ನನ್ನ ತಂಗಿ, ಹಾಗಾಗಿ ಅವಳ ಜೊತೆ ನಾನು ಬಂದಿದ್ದೆ ಅಷ್ಟೇನೇ. ಇದೇನು ನಮಗೆ ಪರಿಚಯ ಇರೋರು ಮದುವೆನಲ್ಲ, ನನ್ನ ತಂಗಿ ಮನೆ ಹತ್ರನೇ ಇರೋದು ಇವರು. ಹಾಗಾಗಿ ಅವ್ರಿಗೆ ಪರಿಚಯ, ಅವ್ರು ಸ್ವಲ್ಪ ಮೇಕಪ್ ಎಲ್ಲ ಮಾಡ್ತಾರಲ್ಲ, ಹಾಗಾಗಿ ಅವ್ರಿಗೆ ಮೇಕಪ್ಗೆ ಒಪ್ಸಿದ್ರು. ಅದಕ್ಕೆ ನಾವು ಒಬ್ಬಳೇ ಹೋಗಬೇಕು ಬಾ ಅಂತ ಹೇಳಿದ್ಲಲ್ಲ, ಹಾಗೆ ಅವಳ ಜೊತೆಗೆ ನಾನು ಬಂದೆ. ಹುಡುಗ ರಿಸೆಪ್ಷನಿಗೆ ನಿಲ್ಲಿಸಿದ್ರು. ಸಿಂಪಲಾಗೆ ಮಾಡಿದರು ಫ್ರೆಂಡ್ಸ್ ಮದುವೆ, ಪಾಪ ತುಂಬ ಸಿಂಪಲಾಗೆ ಮಾಡಿದರು ಅಂದ್ಕೊಳ್ಳಿ. ಹಾಗಾಗಿ ಮೇಕಪ್ಪಿಗೆ ಒಪ್ಸಿದ್ರು. ಸುಮಾರು ಜನಕ್ಕೆ ಒಂದು ಐದಾರು ಜನಕ್ಕೆ ಮೇಕಪ್ ಕೇಳಿದರು. ಮೇಕಪ್ ಎಲ್ಲ ಮುಗಿಸಿ ನಾವು ಇದು ನೋಡಿ ಚೌಲ್ಟ್ರಿಗೆ ಬಂದ ತಕ್ಷಣವೇ ಕಳಸ ತೊಗೊಂಡು ಬರ್ತಿದ್ದಾರೆ ಗಂಡಿನ ಕಡೆಯವರು. ಅದನ್ನ ಸ್ವಲ್ಪ ಹಂಗೆ ಪಿಕ್ ಮಾಡಿದೆ. ಇನ್ನೂ ಯಾರೂ ಬಂದಿರಲಿಲ್ಲ, ಅವಾಗ ತಾನೇ ಎಲ್ಲ ಬಸ್ ಇಳಿದು ಬರ್ತಾಯಿದ್ರು ನೆಂಟರುಗಳು. ಇವರು ಕಳಸ ಇಟ್ಕೊಂಡಿದ್ರಲ್ಲ, ಕಳಸ ತುಂಬ ಬಾ ವೆಯ್ಟ್ ಇರುತ್ತೆ, ಭಾರ ಇರುತ್ತಲ್ಲ, ಹಾಗಾಗಿ ಅವ್ರು ಬಂದರು. ಬಂದು ರಿಸೆಪ್ಷನ್ ಎಲ್ಲ ಮುಗಿಸಿ ನಾವು ಮೇಕಪ್ ಎಲ್ಲ ಮುಗಿಸಿ ಬಂದ್ವಿ. ಮತ್ತು ಇದು ಸಂಡೇ ಸಾರಿ ಮಾ ಸೋಮವಾರದ್ದು ದೇವರಿಗೆ ನೋಡಿ, ಇದು ಅದರ ಪಕ್ಕದಲ್ಲೇ ಚೌಲ್ಟ್ರಿ ವೀರಭದ್ರೇಶ್ವರ ಟೆಂಪಲ್ ಇದು, ಮಲ್ಲಸಂದ್ರ ಅಂತ ನಮ್ಮ ನೆಲಮಂಗ್ಲದಲ್ಲಿರೋದು ಇದು, ಸೊಂಡೆಕೊಪ್ಪ ರೋಡಲ್ಲಿ ಮಲ್ಲಸಂದ್ರ ಅಂತ ಅಲ್ಲ ವೀರಭದ್ರೇಶ್ವರ ದೇವಸ್ಥಾನ ಇರೋದು. ನಮ್ಮ ಮನೆದೇವ್ರೂ ವೀರಭದ್ರ ಸ್ವಾಮಿನೇ. ನೋಡಿ, ಅಲ್ಲಿ ರಥೋತ್ಸವ ಎಲ್ಲ ಮಾಡಿದ್ದಾರೆ, ಹಾಗಾಗಿ ರಥ ಎಲ್ಲ ಇನ್ನೂ ಈಚೆನೇ ಇದೆ. ಹಾಗಾಗಿ ರಥೋತ್ಸವದಲ್ಲಿ ನಾವು ಹೋಗೋಕ್ಕಾಗಲಿಲ್ಲ ಫ್ರೆಂಡ್ಸ್ ಅವಾಗ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇದು ಬಸವೇಶ್ವರ ಸ್ಟ್ಯಾಚ್ಯೂ ನೋಡಿ, ಕುದುರೆ ಮೇಲೆ ಕೂತಿರೋದು ಬಸವಣ್ಣ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನಾವು ಮದುವೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಬಂದ್ವಿ. ಕೈ ಮುಕ್ಕೊಂಡು ನನ್ನ ತಂಗಿ ಅದನ್ನೇ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ಲು, ಮಾಡು ಅಂತ ಹೇಳಿದೆ, ಮಾಡ್ಕೊತಾ ಇದ್ಲು. ನಮ್ಮ ಮನೆಯವರು ನಮ್ಮನ್ನು ಕರ್ಕೊಂಡು ಹೋಗಿ ಬನ್ನಿ ಅಂತ ಹೇಳಿದ್ವಿ, ಅವ್ರು ಇನ್ನೂ ಬಂದಿರಲಿಲ್ಲ. ಹಾಗಾಗಿ ನಾನು ಅವಳು ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಓಡಾಡ್ತಾ ಇದ್ದೀವಿ ನೋಡಿ. ಹಾಗೆ ನೋಡಿ, ಇದು ಬಸವೇಶ್ವರ ಸ್ಟ್ಯಾಚು ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಲ್ಸಂದ್ರದಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಅಂತ. ಅಲ್ಲಿಂದ ನಮ್ಮ ಮನೆಯವ್ರು ಬಂದರು ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಅಂತ. ನಾನು ನನ್ನ ತಂಗಿ ನಮ್ಮವ್ರು ಮೂರು ಜನ ಹೊರಟ್ವಿ. ಮಧ್ಯದಲ್ಲಿ ಸೊಂಡೆಕೊಪ್ಪ ಅಂತಿದೆಯಲ್ಲ, ಅಲ್ಲಿ ಗಣೇಶಂದು ಮೆರವಣಿಗೆ ಮಾಡ್ತಾಯಿದ್ರು. ಇದು ಗಣೇಶ, ಅದನ್ನು ಕ್ಲಿಯರಾಗಿ ನಂಗೆ ತೆಗಿಯೋಕ್ಕಾಗಿಲ್ಲ, ಫುಲ್ ಟ್ರಾಫಿಕ್ ಇತ್ತು. ಹಾಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ. ದೇವ್ರನ್ನ ಗಣೇಶನ ನೀಟಾಗಿ ತೋರ್ಸೋಕ್ಕಾಗಿಲ್ಲ ಫ್ರೆಂಡ್ಸ್, ಸಾರಿ. ನೋಡಿ, ಗಣೇಶಂದು ಮೆರವಣಿಗೆ ಮಾಡ್ತಾಯಿದ್ರು ಅವತ್ತು. ಏನೋ ವಿಶೇಷ ಅನಿಸುತ್ತೆ. ಕೆಲವರು ಹರಕೆ ಹೊತ್ಕೊಂಡಿರ್ತಾರಲ್ಲ, ಮೆರವಣಿಗೆ ಮಾಡ್ತೀವಿ ದೇವ್ರ ದೇವ್ರನ್ನ ಅಂತ, ಹಾಗೆ ಅನಿಸುತ್ತೆ. ಹಂಗಾಗಿ ಗಣೇಶನ ಮೆರವಣಿಗೆ ಮಾಡ್ತಾಯಿದ್ರು ಫ್ರೆಂಡ್ಸ್. ನೋಡಿ, ಇದೆಲ್ಲ ದೇವರಿಗೆಲ್ಲ ಕೈ ಮುಕ್ಕೊಂಡು ಮತ್ತೆ ಅದೇ ಕ್ಲಿಪ್ ಬಂದಿದೆ, ಬೇಜಾರು ಮಾಡ್ಕೋಬೇಡಿ, ಸಾರಿ. ಹಾಗಾಗಿ ಎಲ್ಲ ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್, ಮದುವೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. Thank you for watching friends, thank you.